ನಾನು ಜಯ ಕರ್ನಾಟಕ ಸಂಘಟನೆ ಮೊದಲಿಗೆ ಸಂಸ್ಥಾಪಕರಾಗಿರ್ತಕ್ಕಂಥ ಅಣ್ಣ ಮುತ್ತಪ್ಪರಯ್ಯವ್ರನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ ಹಾಗೂ ನನ್ನ ಕರ್ನಾಟಕ ರಾಜ್ಯದ ಒಂದು ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಅಣ್ಣ ಡಾಕ್ಟರ್ BN ಜಗದೀಶ್ರವರನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಯುತ್ತಾ ಮತ್ತು ಎಲ್ಲ ನನ್ನ ಮುನಿಸ್ವಾಮಣ್ಣ ಹಾಗೂ ರಾಮಚಂದ್ರಣ್ಣ ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು ಇವರನ್ನು ಈ ಸಂದರ್ಭದಲ್ಲಿ ನೆನೆಯುತ್ತಾ, ಇವತ್ತಿನ ದಿವಸ ನಮಗೆಲ್ಲರಿಗೂ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಯಾಕಂದರೆ ಅಣ್ಣ ಮುತ್ತಪ್ಪರಯ್ಯವರು ಕಟ್ಟಿರ್ತಕ್ಕಂಥ ಈ ಸಂಘಟನೆ ಒಂದು ಪ್ರಜಾಪ್ರಭುತ್ವದ ತಳಹದಿಯಲ್ಲಿ ಇದೆ. ಎಲ್ಲರೂ ನಾಯಕರಾಗಬೇಕು ಅನ್ನೋಂಥ ಕನಸನ್ನು ಕಂಡಿರ್ತಕ್ಕಂಥ ಅಣ್ಣ ಮುತ್ತಪ್ಪರಯ್ಯವರು ಅವರ ಸಂಘಟನೆಯಲ್ಲಿ ಇವತ್ತು ನನಗೆ ವಿಜಯಪುರ ಜಿಲ್ಲೆಯ ಒಂದು ಸೇವೆ ಮಾಡುವಂಥ ಒಂದು ಅವಕಾಶವನ್ನು ಎಲ್ಲ ನನ್ನ ರಾಜ್ಯ ಪದಾಧಿಕಾರಿಗಳು ಕೊಡಿಸಿದ್ದಕ್ಕೆ ಅವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಈ ಒಂದು ಸಂಘಟನೆ ಸೇರ್ಬೇಕು, ಈ ಸೇವೆ ಅಂತ ಯಾತಕ್ಕೆ ಮನ್ಸು ಬಂತು ಸರ್? ಪ್ರೇರೇಪಣೆ ಮಾಡಿದವರು ಯಾರು?
ಮೊದಲಿಗೆ ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇರುವಾಗ ಅಚಾನಕ್ಕಾಗಿ ಒಮ್ಮೆ ಬೆಂಗಳೂರಿಗೆ ಬಂದಿದ್ದೆ. ನನ್ನ ಸ್ನೇಹಿತನಾಗಿರ್ತಕ್ಕಂಥ ರಾಜು ಹಿರೇಮಠ ಅವರು, ಅಣ್ಣ ಮುತ್ತಪ್ಪರಯ್ಯ ಅನ್ನೋವ್ರ ಮನೆಗೆ ಹೋಗಿ ಬರೋಣ ಬರ್ರಿ ಅಂತ ಕರ್ಕೊಂಡೋದ್ರು. ಕರ್ಕೊಂಡು ಅವ್ರದ್ದೊಂದು ಫಂಕ್ಷನ್ ಇತ್ತು, ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ನಾನು ಹೋಗಿ ಕೂತ್ಕೊಂಡೆ. ಅಣ್ಣವ್ರನ್ನ ಏನೋ ನಾವು ಸಮೀಪದಿಂದ ನೋಡಿರಲಿಲ್ಲ. ಅವರು ಸಮೀಪದಿಂದ ನೋಡಿದಾಗ ಅವರ ಒಂದು ಮುಖಾರವಿಂದ ಹಾಗೂ ಅವರ ಒಂದು ಚಾಕಚಕ್ಯತೆ, ಅವರಲ್ಲಿರ್ತಕ್ಕಂಥ ನಾಡಿನ ಬಗ್ಗೆ ಕಳಕಳಿ ಮತ್ತು ಜನರ ಬಗ್ಗೆ ಕಳಕಳಿ, ಯುವಕರ ಬಗ್ಗೆ ಕಳಕಳಿ, ಮಹಿಳೆಯರ ಬಗ್ಗೆ ಕಳಕಳಿ, ಪ್ರತಿಯೊಂದು ಸಾಮಾಜಿಕ ಕಳಕಳಿಯನ್ನು ಅವರು ಯಾವಾಗ ಎತ್ತಿ ತೋರಿಸಿದ್ರು ಆವಾಗಲೇ ನನಗನ್ಸಿದ್ದು ನಾನು ಕೂಡ ಸಮಾಜ ಸೇವೆಯನ್ನು ಮಾಡಬೇಕು ಅಂತಕ್ಕಂಥದ್ದು. ನಾನು ರಾಜಕೀಯದಲ್ಲಿ ಇದ್ದರೂ ಕೂಡ ನನಗೆ ಇಷ್ಟೊಂದು ಸಮಾಜ ಸೇವೆ ಮಾಡುವಂಥ ಅವಕಾಶ ರಾಜಕೀಯದಲ್ಲಿ ಸಿಗೋದಿಲ್ಲ ಅಂತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡು ನಾನು ಜಯ ಕರ್ನಾಟಕ ಸಂಘಟನೆ ಸೇರಿದ್ದೆ. ಆದಲ್ಲಿ ಅಣ್ಣವ್ರು ಕಟ್ಟಿರ್ತಕ್ಕಂಥ ಕನಸಿನ ಕೂಸನ್ನು ನಾನು ಇವತ್ತು ಬೆಳೆದು ದೊಡ್ಡದು ಮಾಡಲಿಕ್ಕೆ ಒಂದು ಅವಕಾಶ ಸಿಗ್ತದೆ ಅಂತಕ್ಕಂಥ ಒಂದು ಗುರಿಯನ್ನು ಇಟ್ಟುಕೊಂಡು ಅವರ ಒಂದು ಪ್ರೇರೇಪಣೆಯಿಂದ, ಅವರ ಒಂದು ಮಾತಿನ ಪ್ರೇರೇಪಣೆಯಿಂದ ಹಾಗೂ ಇನ್ನುಳಿದ ಹಿರಿಯರ ಪ್ರೇರೇಪಣೆಯಿಂದ ನಾನಿವತ್ತು ಜಯ ಕರ್ನಾಟಕ ಸಂಘಟನೆಯನ್ನು ಸೇರಿಕೊಂಡು ಇವತ್ತು ನನ್ನ ಮೇಲೆ ಒಂದು ಅಪಾರವಾಗಿರ್ತಕ್ಕಂಥ ನಂಬಿಕೆಯನ್ನಿಟ್ಟು, ವಿಶ್ವಾಸವನ್ನಿಟ್ಟು ಇವತ್ತು ಜಯ ಕರ್ನಾಟಕ ಸಂಘಟನೆಯ ವಿಜಯಪುರ ಜಿಲ್ಲೆಯ ಸಾರಥ್ಯವನ್ನು ನನ್ನ ಕೈಯಲ್ಲಿ ಕೊಟ್ಟಿದ್ದಾರೆ. ನಾನೆಲ್ಲರನ್ನೂ ಅವರ ಥರ ಗೌರವಿಸುತ್ತಾ, ಯುವಕರನ್ನು ಹುರಿದುಂಬಿಸುತ್ತಾ ಒಂದು ಒಳ್ಳೊಳ್ಳೆ ಕೆಲಸಗಳನ್ನ ಸಮಾಜಕ್ಕೆ ಕೊಡುಗೆಯಾಗಿ ನೀಡಬೇಕು ಅಂತಕ್ಕಂಥ ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು ಈ ಸಂಘಟನೆಯಲ್ಲಿ ನಾನು ಬಂದಿದ್ದೇನೆ.
ಅವರು ನಾನು ನೋಡಿದ ಥರ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಮುಂಚೂಣಿ ನಾಯಕರಾಗಿ ಬೆಳೀತಾರೆ ಅಂತ ನನಗೆ ತುಂಬ ಒಂದು ನನ್ನ ಕಾನ್ಫಿಡೆನ್ಸ್ ಬಂತು. ಯಾಕಂತ ಹೇಳಿದ್ರೆ ಅವರ ಸಾಮಾಜಿಕ ಕಳಕಳಿ, ಸಮಾಜದ ಬದ್ಧತೆ, ಸಮಾಜದಲ್ಲಿ ಏನೇನು ಮಾಡಬೇಕು, ಸಮಾಜಕ್ಕೆ ಏನೇನು ಕೊಡುಗೆ ಕೊಡಬೇಕು, ಅದು ರಾಜಕೀಯ ಪಕ್ಷದಲ್ಲಿ ಕೊಡೋಕ್ಕಾಗೋದಿಲ್ಲ, ನಿಮ್ಮ ಜೈ ಕರ್ನಾಟಕದಲ್ಲಿ ಕೊಡೋಕ್ಕಾಗುತ್ತೆ ಅಂತ ಹೇಳಿ ಅವ್ರು ನಮ್ಮನ್ನು ಅವಾಗವಾಗ ನಮ್ಮನ್ನು ಜ್ಞಾಪಿಸ್ಕೊಂಡು ಹೇಳ್ತಾ ಇದ್ರು. ಅದಕ್ಕೆ ಅವರನ್ನು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದೇ ಒಂದು ನಿಮ್ಮ ಹುಮ್ಮಸ್ಸು ಯಾವಾಗಲೂ ಇರಲಿ, ಜೈ ಕರ್ನಾಟಕನ ಬೆಳೀಲಿ, ಜೈ ಕರ್ನಾಟಕ ಉಳಿಸಿ ಬೆಳೆಸಿ ಅಂತ ಹೇಳೋದಕ್ಕಿಂತ ಮೊದಲು ಸಾಮಾಜಿಕ ಸೇವೆ ಮಾಡಿದ್ರೆ ಆಟ ನಮ್ಮ ಅತ್ಯುತ್ತಮವಾಗಿ ಎಲ್ಲರಿಗೂ ಮನೆ ಮನೆ ತಲುಪ್ತದೆ. ಅದನ್ನು ಗೌಡರು ಮಾಡ್ತಾರೆ ಮತ್ತು ಪಿಂಟೋ ಕೂಡ ಅವ್ರ ಜೊತೆಯಲ್ಲಿ ಒಂದು ಜೊತೆ ಜೊತೆಯಾಗಿ ನಿಂತು ಕೆಲಸ ಮಾಡ್ತಾರೆ ಅಂತೇಳಿ ಸಂದರ್ಭ ಅವ್ರಿಗೆ ಈ ತುಂಬು ಹೃದಯದಿಂದ ರಾಜ್ಯ ಸಮಿತಿಯ ಪರವಾಗಿ ಅಭಿನಂದನೆಗಳಿಗೆ ಇಷ್ಟಪಡ್ತೀನಿ.